ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ, ಕಮ್ಯುನಿಕೇಶನ್ ಮಾಡ್ತಾ ಇದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮಗೆ ರೆಸೊನೇಟ್ ಆಗತ್ತೆ. ಸೊ ಕಾನ್ಸೆಪ್ಟ್ ಏನಪ್ಪಾ ಅಂತ ಅಂದ್ರೆ, ಸೊ ನಿಮ್ಮ ವ್ಯಕ್ತಿಯ ಟ್ರೂ ಫೀಲಿಂಗ್, ಸೊ ನಿಮ್ಮ ವ್ಯಕ್ತಿಯ ನಿಜವಾದ ನಿಜವಾದ ಫೀಲಿಂಗ್ಸ್ ಏನು, ಸೊ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಏನು ಥಿಂಕ್ ಮಾಡ್ತಾರೆ ಆ್ಯಂಡ್ ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ ಮುಂದೆ ಬರುವಂಥ ದಿನಗಳಲ್ಲಿ ಈ ಒಂದು ಕನೆಕ್ಷನಲ್ಲಿ ಪ್ರತಿಯೊಂದು ಡೀಟೇಲ್ ರೀಡಿಂಗ್ ಇರುತ್ತೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು golden quartz and second crystal ಬಂದು ಲ್ಯಾಪಿಸ್ ಲಜೋಲಿ. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿ. ಯಾರೆಲ್ಲ ಗೋಲ್ಡನ್ ಕಾರ್ಡ್ಸ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಅವರ ನಿಜವಾದ ಪ್ರೀತಿಯ ಫೀಲಿಂಗ್ಸ್ ಏನು ನಿಮ್ಮ ಬಗ್ಗೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಳೋಣ. So let's begin. So three of swords ಇದೆ bottom of the card. So guys, ಯಾರೆಲ್ಲ ಫಸ್ಟ್ ಪೈಲ್ ನ ಇಲ್ಲಿ ಚೂಸ್ ಮಾಡಿದ್ರ, ತ್ರೀ ಆಫ್ ಸೋರ್ಡ್ಸ್ ಇದೆ and ten of swords, High Priestess, Five of Cups and Ten of Pentacles, Five of Swords and Three of Cups. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ, ನೀವ್ ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ನಿಮ್ಮನ್ನ ಈ ಒಂದು ಮೊಮೆಂಟ್ ಅಲ್ಲಿ ಡೆಫಿನೆಟ್ ಆಗಿ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ನಾನು ಹೇಳ್ಬೋದು. ಸೊ ಎಲ್ಲೋ ಒಂದು ಕಡೆ ಯಾರು ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದಿರಾ, ಮೇ ಬಿ ನೀವಿಬ್ರು ನೋ ಕಾಂಟ್ಯಾಕ್ಟ್ ಅಲ್ಲಿ ಇರ್ಬೋದು ಅಥವಾ ಮಾತಾಡ್ತಾ ಇದ್ರೂ ಕೂಡ ಸರಿಯಾಗಿ ನೀವಿಬ್ರು ಒಬ್ರಿಗೊಬ್ರು ಟೈಮ್ ಸ್ಪೆಂಡ್ ಮಾಡೋದಿಕ್ ಆಗ್ತಾ ಇಲ್ಲ. Because ನೀವು ನೀವು ಕೂಡ ತುಂಬಾನೇ ಬ್ಯುಸಿ ಇದ್ದೀರಾ. ಇನ್ the same way ಅವರು ಕೂಡ ಅವರ ಕರಿಯರ್ ಅಲ್ಲಿ ತುಂಬಾನೇ ವರ್ಕ್ ಮಾಡ್ತಾ ಇದ್ದಾರೆ, ಫೋಕಸ್ಡ್ ಆಗಿದ್ದಾರೆ. ನೀವಿಬ್ರು ಒಬ್ರಿಗೊಬ್ರು ಟೈಮ್ ಕೊಡೋದಿಕ್ ಆಗ್ತಾ ಇಲ್ಲ ಅಂಡ್ ಮಾತಾಡ್ಸೋದಿಕ್ ಆಗ್ತಾ ಇಲ್ಲ. ನಿಮ್ಮಿಬ್ ನೀವಿಬ್ರು ಈ ಒಂದು ಕ್ಷಣದಲ್ಲಿ ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ಇದ್ದೀರಾ ಅಂತ ನಾನು ಹೇಳ್ಬೋದು. ಅಥವಾ ನೀವಿಬ್ರು ತುಂಬಾ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ. ಸೊ ಮೇ ಬಿ ಒಂದು ಫಿಫ್ಟಿ ಟು ಏಯ್ಟಿ ಕಿಲೋಮೀಟರ್ಸ್ ನೀವಿಬ್ರು ದೂರ ದೂರ ಇರ್ಬೋದು. ಸೊ ಯಾವಾಗಂದ್ರೆ ಅವಾಗ ಮೀಟ್ ಮಾಡೋದಿಕ್ ಆಗ್ತಾ ಇಲ್ಲ, ಟೈಮ್ ಸ್ಪೆಂಡ್ ಮಾಡೋದಿಕ್ ಆಗ್ತಾ ಇಲ್ಲ, ನಿಮ್ಮ ವ್ಯಕ್ತಿಗೆ ನೀವು ಆ, ಮಾತಾಡ್ಸೋದಿಕ್ ಆಗ್ತಾ ಇಲ್ಲ ಡೈರೆಕ್ಟ್ ಆಗಿ. ಈ ತರ ನಿಮ್ಮಿಬ್ರು ಮಧ್ಯ ನಡೀತಾ ಇದೆ ಅಂತ ಅಂದ್ರೆ ಈ ಒಂದು ಪೈಲ್ ನಿಮ್ಗೆ ರೆಸೊನೇಟ್ ಆಗತ್ತೆ ಅಂತ ಹೇಳ್ಬೋದು. ಸೊ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ ಈ ಒಂದು ವ್ಯಕ್ತಿ ಯಾವಾಗ್ಲೂ ಕೂಡ ಖುಷಿ ಖುಷಿಯಾಗಿ ನಿಮ್ಮ ಜೊತೆಗೆ ಇರ್ಬೇಕು, ಯಾವಾಗ್ಲೂ ಕೂಡ ಮ್ಯಾನಿಫೆಸ್ಟ್ ಮಾಡಿದ್ರು ಇಂಥ ಒಂದು ಒಳ್ಳೆ ಪರ್ಸನ್ ನನ್ನ ಲೈಫಲ್ಲಿ ಬರ್ಬೇಕು ಅಂತ. ಅವರ ಲೈಫಲ್ಲಿ ಅವ್ರ ಆಸೆ ಪಟ್ಟಿದ್ದ ಹಾಗೆ ಅವ್ರಿಗೆ ನೀವ್ ಸಿಕ್ಕಿದ್ದೀರಾ. ಈ ಒಂದು ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಸ್ಯಾಟಿಸ್ಫೈಡ್ ಅಲ್ಲಿ ಇದ್ದಾರೆ ಅಂತ ನಾನು ಹೇಳ್ಬೋದು. ಸೊ ತುಂಬಾನೇ ತೃಪ್ತಿಯಿಂದ ಇದ್ದಾರೆ, ಆನೆಸ್ಟಿಯಿಂದ ಇದ್ದಾರೆ, ಲಾಯಲ್ ಆಗಿದ್ದಾರೆ ಅಂಡ್ ನಿಮ್ಮನ್ನ ತುಂಬಾ ತುಂಬಾ ಪ್ರೀತಿ ಮಾಡ್ತಾರೆ. ತುಂಬಾನೇ ಯಾವ್ದೇ ಕಾರಣಕ್ಕೂ ನಿಮ್ಮನ್ನ ಯಾರ ಹತ್ರನೂ ಕೂಡ ಬಿಟ್ಕೊಡೋದಿಲ್ಲ. ಸೊ ತುಂಬಾನೇ ಈ ಒಂದು ವ್ಯಕ್ತಿ ನಿಮ್ಮನ್ನ ಹಚ್ಕೊಂಡಿದ್ದಾರೆ. ನಿಮ್ಮಿಬ್ರು ಮಧ್ಯ ಫಿಸಿಕಲಿ, ಮೆಂಟಲಿ, ಎಮೋಷನಲಿ ನೀವಿಬ್ರು ಕನೆಕ್ಷನ್ ಅಲ್ಲಿ ಇದ್ದೀರಾ ಅಂತ ನಾನು ಹೇಳ್ಬೋದು. ಸೊ ಟೆನ್ ಆಫ್ ಕಪ್ಸ್ ಇದೆ. ಅವರು ನಿಮ್ಮನ್ನ ಒಂದು ಫ್ಯಾಮಿಲಿ ತರ ನೋಡ್ತಾ ಇದ್ದಾರೆ. ಆಲ್ರೆಡಿ ನೀವಿಬ್ರು ಆ, ತುಂಬಾನೇ ಡೀಪ್ ಆಗಿ ಮುಂದುವರಿ ವರ್ದಿರೋದ್ರಿಂದ ನಿಮ್ಮ ವ್ಯಕ್ತಿಗೆ ಫೀಲ್ ಬರ್ತಾ ಇದೆ ದಾಟ್ ಈ ಒಂದು ವ್ಯಕ್ತಿ ನಾನ್ ಮದ್ವೆ ಆದ್ರೆ ಇವ್ರ ಇವ್ರನ್ನ ನನ್ ಮದ್ವೆ ಆದ್ರೆ ನಾನ್ ತುಂಬಾ ಚೆನ್ನಾಗಿರ್ತೀನಿ, ಖುಷಿಯಾಗಿರ್ತೀನಿ, ಯಾವತ್ತಿಗೂ ಇವ್ರು ನನ್ನ ಡಿಸಪಾಯಿಂಟ್ ಮಾಡಲ್ಲ. ಸೊ ಈ ತರ ಒಂದು ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ಬೇಕು, ಮ್ಯಾರೇಜ್ ಆದ್ರೆ ಅದು ನಿಮ್ಮನೆ ಆಗ್ಬೇಕು ಅಂತಾನೆ ಅವ್ರಿಗೆ ಮೈಂಡ್ ಅಲ್ಲಿದೆ. ಸೊ ಯಾರೆಲ್ಲ ಇನ್ನೂ ನಮ್ಮ ವ್ಯಕ್ತಿ ಯಾವಾಗ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ, ಯಾವಾಗ ನಾವಿಬ್ರು ಮದ್ವೆ ಆಗ್ತೀವಿ, ಯಾವಾಗ ನಮ್ಮಿಬ್ಬರ ಒಂದು ಫ್ಯಾಮಿಲಿ ಆಗತ್ತೆ ಅನ್ನೋದಾದ್ರೆ ವಿತ್ ಇನ್ this year ಅಥವಾ ನೆಕ್ಸ್ಟ್ ಇಯರ್ ಒಳಗಡೆ ನಿಮ್ಮಿಬ್ಬರ ಮಧ್ಯ ಮದ್ವೆ ಮಾತುಕತೆ, ಎಂಗೇಜ್ಮೆಂಟ್ ಈ ತರ ಒಂದು ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ಅವ್ರಿಗೆ ತುಂಬಾನೇ ಆಸೆ ಇದೆ, ನಂದು ಅಂತ ಹೇಳ್ಕೊಳ್ಳೋ ಒಬ್ಬ ವ್ಯಕ್ತಿ ನನ್ನ ಲೈಫಲ್ಲಿ ಇರಬೇಕು, ಅವ್ರು ನನ್ನ ತುಂಬಾ ಪ್ರೀತಿ ಮಾಡಬೇಕು ಅಂಡ್ ಅವರು ನಂಗೆ ಯಾವಾಗ್ಲೂ ಕೂಡ ಸಪೋರ್ಟಿವ್ ಆಗಿರ್ಬೇಕು. ಈ ಒಂದು ವ್ಯಕ್ತಿಗೆ ನೀವು ತುಂಬಾನೇ ಹೆಲ್ಪ್ ಮಾಡಿದ್ದೀರಾ, ಫೈನಾನ್ಷಿಯಲಿ ಹೆಲ್ಪ್ ಮಾಡಿರ್ಬೋದು. ಸೊ ಇದೆಲ್ಲದಕ್ಕೂ ಅವರು ಗ್ರೇಟ್ಫುಲ್ ಆಗಿದ್ದಾರೆ. ಯಾಕೆಂತ ಅಂದ್ರೆ ಅವ್ರು ಎಷ್ಟೇ ಅವರಾಗ ಅವರೇ ಲೈಕ್ ಏನೋ ಅವರ ಮನೆಯವರೇ ಹುಡುಕಿದ್ರು ಕೂಡ ಇಂಥ ಒಳ್ಳೆ ಪಾರ್ಟ್ನರ್ನ ಹುಡ್ಕೋದಿಕ್ ಆಗ್ತಾ ಇರ್ಲಿಲ್ಲ. ಅಷ್ಟು ಮಟ್ಟಿಗೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಹಚ್ಕೊಂಡಿದ್ದಾರೆ. ನಿಮ್ಮಿಬ್ರ ಮಧ್ಯ ತುಂಬಾನೇ ಎಮೋಷನಲ್ ಬಾಂಡಿಂಗ್ ಇದೆ. ಸೊ ನೀವಿಬ್ರು ದೂರ ಇದ್ರೂನು ಕೂಡ ನಿಮ್ಮಿಬ್ರ ಮಧ್ಯೆ ಆ ಒಂದು ಪ್ರೀತಿ, ಆ ಒಂದು ಅಟ್ರಾಕ್ಷನ್, ಆ ಒಂದು ಅಫೆಕ್ಷನ್ ನಿಮ್ಮಿಬ್ರ ಮಧ್ಯೆ ಇನ್ನೂ ಜಾಸ್ತಿ ಆಗ್ತಾ ಇದೆ ಅಂತ ನಾನು ಹೇಳ್ಬೋದು. ಸೊ ತ್ರೀ ಆಫ್ ಸೋರ್ಡ್ಸ್ ಇದೆ. ಎಲ್ಲೋ ಒಂದು ಕಡೆ ನೀವಿಬ್ರು ಸರಿಯಾಗಿ ಮಾತಾಡ್ತಾ ಇಲ್ಲ ಅಥವಾ ಒಬ್ರಿಗೊಬ್ರು ಟೈಮ್ ಸ್ಪೆಂಡ್ ಮಾಡೋದಿಕ್ ಆಗ್ತಾ ಇಲ್ಲ ಅಂತ ನಿಮ್ಮ ವ್ಯಕ್ತಿ ಸದ್ಯಕ್ಕೆ ಬೇಜಾರಲ್ಲಿದ್ದಾರೆ. ಸೊ ನಿಮ್ಮ ವ್ಯಕ್ತಿಗೆ ಹರ್ಟ್ ಆಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಅವ್ರು ನಿಮ್ಮನ್ನ ಮೀಟ್ ಮಾಡೋದಿಕ್ ಆಗ್ತಾ ಇಲ್ಲ ಅಂತ ನೀವು ಹರ್ಟ್ ಮಾಡ್ಕೊಂಡಿರ್ಬೋದು. ಸೊ ಒಬ್ರಿಗೊಬ್ರು ಕೂಡ ಬೇಜಾರಲ್ಲಿದ್ದೀರಾ, ಪೇನ್ ಅಲ್ಲಿ ಇದ್ದೀರಾ. ಯಾಕಂತಂದ್ರೆ ನೀವಿಬ್ರಿಗೂ ಟೈಮ್ ಸಿಗ್ತಾ ಇಲ್ಲ, ಒಬ್ರಿಗೊಬ್ರು ಮಾತಾಡೋದಿಕ್ಕೆ. ಸೊ ಎಲ್ಲೋ ಒಂದು ಕಡೆ ನೀವಿಬ್ರು ಫೀಲ್ ಮಾಡ್ತಾ ಇದ್ರ ದಟ್ ಎಲ್ಲೋ ಒಂದ್ ಕಡೆ ಒಂದು ಕನೆಕ್ಷನ್ ಅಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಂದ್ರೆ ಮನೆಯವರು ಒಪ್ಪಲ್ಲ, ಅಪೋಸ್ ಮಾಡ್ಬೋದು. ಮೇ ಬಿ ನಿಮ್ ನಿಮ್ಗೋ ಅಥವಾ ನಿಮ್ಮ ಪಾರ್ಟ್ನರ್ಗೋ ಭಯ ಇದೆ. ಯಾಕೆಂತ ಅಂದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮಿಬ್ರ ಮಧ್ಯ ತುಂಬಾ ಏಜ್ ಡಿಫ್ರೆನ್ಸ್ ಇದೆ, ಅಥವಾ ನಿಮ್ಮ ಕಸ್ಟಮ್ ಬೇರೆ, ಅವರ ಕಸ್ಟಮ್ ಬೇರೆ, ಅಥವಾ ರಿಲಿಜಿಯನ್ ಬೇರೆ ಬೇರೆ ಇರ್ಬೋದು, ಅಥವಾ ಕಾಸ್ಟ್ ಬೇರೆ ಬೇರೆ ಇರ್ಬೋದು. ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ಯಾವುದೇ ಒಂದು ಪರಿಸ್ಥಿತಿ ಬಂದ್ರೂ ಕೂಡ ನಿಮ್ಮ ಒಂದು ರಿಲೇಶನ್ಶಿಪ್ ನ, ನಿಮ್ಮ ಕನೆಕ್ಷನ್ ನ ಗಿವ್ ಅಪ್ ಮಾಡಲ್ಲ ಅಂತ ಹೇಳ್ಬೋದು. ಅವರ ಮನ್ಸಿನಲ್ಲಿ ಇದೇ ಇರೋದು, ನಾನು ಯಾವ್ದೇ ಕಾರಣಕ್ಕೂ ನನ್ನ ಮನೆಯವ್ರ ಮುಂದೆ ಅಥವಾ ಅವರ ಮನೆಯವ್ರ ಮುಂದೆ ನನ್ನ ಒಂದು ಕನೆಕ್ಷನ್ ನ ಬಿಟ್ಕೊಡಲ್ಲ, ಗಿವ್ ಅಪ್ ಮಾಡಲ್ಲ. ಸೊ ಏನೇ ಬರ್ಲಿ ನಾನ್ ಅದನ್ನ ಫೇಸ್ ಮಾಡ್ತೀನಿ. ನನ್ನ ಪಾರ್ಟ್ನರ್ ನನ್ನ ಜೊತೆಗೆ ಇದ್ರೆ ಸಪೋರ್ಟಿವ್ ಆಗಿ ಡೆಫಿನೆಟ್ಲಿ ಈ ಒಂದು ಕಷ್ಟನ ನಾನು ಜಯಿಸ್ತೀನಿ ಅನ್ನೋ ಒಂದು ಹೋಪ್ ಆ ಒಂದು ವ್ಯಕ್ತಿಗೆ ಇದೆ. ಸೊ ನೀವು ಅಂತ ಬಂದ್ರೆ ತುಂಬಾನೇ ಆ ಭರವಸೆ ಇದೆ ನಿಮ್ಮ ವ್ಯಕ್ತಿಗೆ ರಿಲೇಶನ್ಶಿಪ್ ಅಲ್ಲಿ. So this person is truly in love with you. So ತುಂಬಾ ಲವ್ ಮಾಡ್ತಾ ಇದ್ದಾರೆ, ಪ್ರೀತಿಸ್ತಾ ಇದ್ದಾರೆ, ನಿಮ್ಮನ್ನ ಯೋಚನೆ ಮಾಡುವಂತ ಕ್ಷಣಗಳೇ ಇಲ್ಲ ಅಂತ ಹೇಳ್ತಾ ಗಾಡ್ ಬ್ಲೆಸ್ you.
Okay guys, guys.
ಯಾರೆಲ್ಲ ಲ್ಯಾಪಿಸ್ ಲಜುಲಿನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಅವರ ನಿಜವಾದ ಪ್ರೀತಿಯ ಸಂದೇಶ ಏನು ಅಂಡ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಫೀಲಿಂಗ್ಸ್ ಇಟ್ಕೊಂಡಿದ್ದಾರೆ, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. So bottom of the card Knight of Wands ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ ನ ಇಲ್ಲಿ ಚೂಸ್ ಮಾಡಿದ್ರ, Knight of Wands, eight eight of Wands, Queen of Wands, Empress, okay, Knight of Pentacles, ಅದ್ರ ಜೊತೆಗೆ we have Nine of Pentacles. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ, After a very long time ನೀವಿಬ್ರು ಮೀಟ್ ಮಾಡ್ತಾ ಇದ್ದೀರಾ ಅಥವಾ ನೀವಿಬ್ರು ಮೀಟೇ ಮಾಡಕ್ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ ನಿಮ್ಮಿಬ್ರಿಗೂ ಬಂದಿಲ್ಲ. ಯಾಕಂತ ಅಂದ್ರೆ ಮೇ ಬಿ ನೀವು ತುಂಬಾನೇ ಬ್ಯುಸಿ ಇದ್ದೀರಾ ನಿಮ್ಮ ಲೈಫಲ್ಲಿ, ಅಥವಾ ನಿಮ್ಮ ವ್ಯಕ್ತಿ ಬ್ಯುಸಿ ಇದ್ದಾರೆ. ಅವ್ರಿಗೆ ಇವಾಗ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಬೇಕು, ಫೈನಾನ್ಷಿಯಲಿ ನಾನು ಸೆಟಲ್ ಆಗಬೇಕು, ನಾನೊಂದು ಅಬಂಡೆಂಟ್ ಪರ್ಸನ್ ಆಗಬೇಕು, ಅಂಡ್ ನನ್ನ ನಾನು ಮಾಡುವಂಥ ಹಾರ್ಡ್ ವರ್ಕ್ಗೆ ಅದು ಡೆಫಿನೆಟ್ಲಿ ಪೇ ಆಫ್ ಆಗಬೇಕು ಅಂತ ಹೇಳಿ ನೀವಿಬ್ರು ಮಧ್ಯ ಒಂದು ಮಾತುಕತೆ ಆಗಿತ್ತು. ಸೊ ಅದ್ರ ಪ್ರಕಾರನೇ ನೀವು ಕೂಡ ನಿಮ್ಮ ವ್ಯಕ್ತಿಗೆ ಸಾಥ್ ಕೊಟ್ಟಿದ್ದೀರಾ. ಸೊ ನಿಮ್ ನೀವು ಅವ್ರಿಗೆ ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಅಂಡ್ ಎಲ್ಲೋ ಒಂದು ಕಡೆ ನೀವಿಬ್ರು ಮೀಟ್ ಮಾಡಿಲ್ಲ, ಮಾತುಕತೆ ಮಾಡಿಲ್ಲ ಅಂತ ಅಂದ್ರೆ after a very long time ನಿಮ್ಮ ವ್ಯಕ್ತಿ ನಿಮ್ಮನ್ನ ಮೀಟ್ ಮಾಡಬೇಕು, ಮಾತಾಡಿಸ್ಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು, ಒಂದು ಲಾಂಗ್ ಡ್ರೈವ್ಗೆ ಹೋಗ್ಬೇಕು. ಅಂಡ್ ನಿಮಗೆ ತುಂಬಾ ಟ್ರಾವೆಲಿಂಗ್ ಇಷ್ಟ ಇರ್ಬೋದು. ಸೊ ನಿಮ್ಗೆ ಆ ಟ್ರಾವೆಲಿಂಗ್ನ ನನ್ನ ವ್ಯಕ್ತಿಗೆ ಲೈಕ್ ಏನೋ ನನಗೆ I am sensing that energy that ನನ್ನ ವ್ಯಕ್ತಿನ ನಾನು ಎಲ್ಲೋ ಒಂದು ಬೇರೆ ಕಡೆ ಕರ್ಕೊಂಡು ಹೋಗ್ಬೇಕು ಅಂಡ್ ಅವ್ರನ್ನ ನಾನು ಖುಷಿ ಪಡಿಸ್ಬೇಕು, ಈ ತರ ಒಂದು ಫೀಲಿಂಗ್ ಅಲ್ಲಿ ನಿಮ್ಮ ವ್ಯಕ್ತಿ ಇದ್ದಾರೆ. ಸೊ ಈ ಒಂದು ವ್ಯಕ್ತಿ ಯಾರೇ ಆಗಿರ್ಲಿ, ಆ ಒಂದು ವ್ಯಕ್ತಿ ಈ ಒಂದು ಸಂಬಂಧದಲ್ಲಿ ನಿಮ್ಮ ಜೊತೆಗೆ ನಿಮ್ಮ ಕನೆಕ್ಷನ್ ಅಲ್ಲಿ ಡೆಫಿನೆಟ್ಲಿ ತುಂಬಾನೇ ಸೀರಿಯಸ್ ಆಗಿದ್ದಾರೆ ಅಂತ ನಾನು ಹೇಳ್ಬೋದು. ಸೊ ಎಷ್ಟು ಮಟ್ಟಿಗೆ ಸೀರಿಯಸ್ ಆಗಿದ್ದಾರೆ ಅಂತ ಅಂದ್ರೆ, ಈ ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ಯಾರ ಮುಂದೆನೂ ಕೂಡ ನಿಮ್ಮನ್ನ ಬೈದಿದ್ದಾಗ್ಲಿ ಅಥವಾ ನೀನು ಕಂಪೇ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಬೇರೆಯವ್ರನ್ನ ನೋಡಿ ಕಂಪೇರ್ ಮಾಡಿದ್ದಾಗ್ಲಿ ಈ ಒಂದು ವ್ಯಕ್ತಿ ಎಲ್ಲಿಗೂ ಇವತ್ತಿಗೂ ಮಾಡಿಲ್ಲ, ಮುಂದೆನೂ ಮಾಡಲ್ಲ. ಸೊ ಇಷ್ಟು ಮಟ್ಟಿಗೆ ಅವ್ರಿಗೆ ನೀವು ಅಂತಂದ್ರೆ ಅಬ್ಸೆಷನ್ ಇದೆ. ಸೊ ತುಂಬಾನೇ ಪ್ರೀತಿ ಇದೆ, ಕಾಳಜಿ ಇದೆ. ಸೊ ನಿಮ್ಮನ್ನ ಒಂದು ತಾಯಿ ತರ ನೋಡ್ತಾ ಇದ್ದಾರೆ. ಸೊ ಅವರ ತಾಯಿ ಹೇಗೆ ಅವ್ರನ್ನ ಇಷ್ಟಪಡ್ತಾರೋ ಅದೇ ರೀತಿ ನೀವು ಕೂಡ ಅವ್ರನ್ನ ಅಷ್ಟೇ ಇಷ್ಟಪಡ್ತೀರಾ. ಅವರ ಲೈಫಲ್ಲಿ ನೀವು ಬರಕ್ಕಿಂತ ಮುಂಚೆ ಅವರ ತಾಯಿ ತುಂಬಾ ಪ್ರೀತಿ ಮಾಡ್ತಾ ಇದ್ರು, ಈಗಲೂ ಕೂಡ ಪ್ರೀತಿ ಮಾಡ್ತಾ ಇದ್ದಾರೆ. ಬಟ್ ಅವರು ಅವ್ರ ತರನೇ ನೀವು ಪ್ರೀತಿ ಮಾಡ್ತಾ ಇದ್ದೀರಾ ನಿಮ್ಮ ವ್ಯಕ್ತಿಗೆ. ಸೊ ಯಾವ್ದೇ ಕಷ್ಟ ಬಂದ್ರು ಕೈ ಹಿಡ್ದಿದ್ದೀರಾ, ಯಾವ್ದೇ ಒಂದು ವಿಚಾರನ ಅವರು ನಿಮ್ಮ ಹತ್ರ ತಗೊಂಡ್ ಬಂದು ಮಾತಾಡಿದ್ರು ಅದಕ್ಕೆ ಒಂದು ಒಳ್ಳೆ ಗೈಡ್ ಲೈನ್ಸ್ ಕೊಟ್ಟಿದ್ದೀರಾ. ಅಂಡ್ ಯಾವ್ದೇ ಕಾರಣಕ್ಕೂ ನೀವು ಅವ್ರನ್ನ ಸಪೋರ್ಟಿವ್ ಆಗಿ ಸಪೋರ್ಟ್ ಮಾಡಿದ್ದೀರಾ. ಸೊ ಇದೆಲ್ಲಾನು ನೋಡಿದಾಗ ಇವ್ರಿಗೂ ನನ್ನ ತಾಯಿಗೂ ಯಾವ್ದೇ ರೀತಿ ಡಿಫ್ರೆನ್ಸ್ ಇಲ್ಲ. ಸೊ ನನ್ನ ತಾಯಿ ಯಾವ ತರ ನನ್ನ ಜೀವನದಲ್ಲಿ ನನ್ನ ದಾರಿ ಉದ್ದಕ್ಕೂ ಒಂದು ರೈಟ್ ಪಾತ್ಗೆ ಕರ್ಕೊಂಡ್ ಬಂದ್ರು, ಅದೇ ರೀತಿ ಮುಂದೆ ನನ್ನ ಮದ್ವೆ ಆದ್ಮೇಲೂ ಅಥವಾ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಇರೋಷ್ಟು ದಿನ ಅವರು ನನಗೆ ಸರಿಯಾದ ದಾರಿನಲ್ಲಿ ದಾರಿನ ತೋರಿಸ್ತಾರೆ, ದಾರಿ ದೀಪ ಆಗಿದ್ದಾರೆ, ಈ ತರ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ನಿಮ್ಮ ಮೇಲೆ ತುಂಬಾನೇ ಅಟ್ರಾಕ್ಷನ್ ಅಂತೂ ತುಂಬಾನೇ ಇದೆ. ಸೊ ಈ ಒಂದು ವ್ಯಕ್ತಿಗೆ ತುಂಬಾನೇ ಫಿಸಿಕಲ್ ಅಟ್ರಾಕ್ಷನ್ ತುಂಬಾನೇ ಆಗತ್ತೆ ಅಂಡ್ ತುಂಬಾನೇ ನಿಮ್ಮನ್ನ ರೊಮ್ಯಾಂಟಿಸೈಸ್ ಮಾಡ್ತಾ ಇರ್ತಾರೆ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ. ಸೊ ರೊಮ್ಯಾಂಟಿಕ್ ಆಗಿರ್ತಾರೆ, ಯಾಕಂದ್ರೆ this person is romantic. So ತುಂಬಾನೇ ರೊಮ್ಯಾಂಟಿಕ್ ಅಂತ ಹೇಳ್ಬೋದು. ಸೊ ನಿಮ್ಮನ್ನ ತುಂಬಾ ದಿನ ದಿನ ಆದ್ಮೇಲೆ ಈ ಒಂದು ವ್ಯಕ್ತಿ ಮೀಟ್ ಮಾಡ್ತಾ ಇರೋದ್ರಿಂದ ಮೇ ಬಿ ಇವರು ನಿಮ್ಗೆ ಸರ್ಪ್ರೈಸ್ ಮಾಡಬೇಕು ಅಥವಾ ನಿಮಗೆ ಗ್ರಾಟಿಟ್ಯೂಡ್ನ ಹೇಳಬೇಕು ಅಂತ ಹೇಳಿ ಏನೋ ಒಂದು ಪ್ರೆಸೆಂಟ್ ಮಾಡ್ತಾ ಇರ್ಬೋದು. ಈ ತರ ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. But this person is someone who is always loves you ಅಂತ ನಾನು ಹೇಳ್ಬೋದು. ಸೊ ನಿಮ್ಮಿಬ್ರ ಮಧ್ಯೆ ತುಂಬಾ ಜಗಳ ಆಗತ್ತೆ, ಆರ್ಗ್ಯುಮೆಂಟ್ಸ್ ಆಗತ್ತೆ. ಸೊ ಇನ್ನೇನು ನಾವಿಬ್ರು ಸಪ್ರೇಟ್ ಆಗ್ಬಿಡ್ಬೇಕು ಆ ರೀತಿ ಎಲ್ಲ ನೀವು ಜಗಳಕ್ಕೆ ಹೋಗ್ಬಿಡ್ತೀರಾ. ಬಟ್ ಒಬ್ರಿಗೊಬ್ರು ಆಮೇಲೆ ಸರಿ ಮಾಡ್ಕೊಳ್ತೀರಾ. ಸೊ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಯಾವುದೇ ರೀತಿ ಈಗೋಸ್ ಇಲ್ಲ, ನಿಮ್ಮ ವ್ಯಕ್ತಿಗೂ ಈಗೋ ಇಲ್ಲ, ನಿಮ್ಗೂ ಈಗೋ ಇಲ್ಲ, ಪ್ರೀತಿಗೆ ಸರೆಂಡರ್ ಆಗ್ತೀರಾ. ಸೊ ಇದು ನಾನು ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. ಮೇ ಬಿ ನೀವಿಬ್ರು ಪಾಸ್ಟ್ ಲೈಫ್ ಇಂದನೂ ಕೂಡ ಒಬ್ರಿಗೊಬ್ರು ಇದ್ದೀರಾ ಅಂತ ಹೇಳ್ಬೋದು. So definitely this person is someone who is twin flame energy ಅಂತ ನಂಗೆ ಫೀಲ್ ಆಗ್ತಾ ಇದೆ. So this person is your twin flame. So ಹಾಗಾಗಿ ನಿಮ್ಮಿಬ್ರ ಮಧ್ಯೆ ಎಷ್ಟೇ ಒಂದು ಅಪ್ಸ್ ಅಂಡ್ ಡೌನ್ಸ್ ಬಂದ್ರೂ ಕೂಡ ನೀವಿಬ್ರು ಅದನ್ನ ಜಯಿಸ್ತಾ ಇದ್ದೀರಾ, ವಿನ್ ಮಾಡ್ತಾ ಇದ್ದೀರಾ.
ನೀವು ಮುಂದಕ್ಕೆ ಹೋಗ್ತಾನೆ ಇದ್ದೀರಾ. ಸೊ ಈ ತರ ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. But this is a beautiful love story I can say. So ನಿಮ್ಮಿಬ್ಬರ ಮಧ್ಯ ತುಂಬಾ ಪ್ರೀತಿ ಇದೆ, ಪ್ಯಾಷನ್ ಇದೆ, ಅಟ್ರಾಕ್ಷನ್ ಇದೆ, ಎಮೋಷನಲ್ ಇದೆ ಅಂಡ್ ತುಂಬಾನೇ ಸೀರಿಯಸ್ ಆಗಿ ನಿಮ್ಮ ವ್ಯಕ್ತಿನೂ ಇದ್ದಾರೆ, ನೀವು ಇದ್ದೀರಾ. ಅಂಡ್ ಈ ಒಂದು ಕನೆಕ್ಷನ್ ಅಲ್ಲಿ there is always always love. So ಯಾವುದೇ ಕಾರಣಕ್ಕೂ ನಿಮ್ಮಿಬ್ಬರ ಮಧ್ಯ ಪ್ರೀತಿ ಅನ್ನೋದು ಕಡಿಮೆ ಆಗಿಲ್ಲ. ಸೊ ಪ್ರೀತಿ ಅನ್ನೋದು ಇನ್ನೂ ಹೆಚ್ಚಾಗ್ತಾ ಇದೆ ಬಿಟ್ರೆ ಪ್ರೀತಿ ಅನ್ನೋದು ಕಡಿಮೆ ಆಗ್ತಾ ಇಲ್ಲ. ಸೊ ಇದು ನಂಗೆ ಎನರ್ಜಿ ಸಿಗ್ತಾ ಇದೆ. So definitely this person is very down to earth. ಇವರು ಯಾವುದೇ ಕಾರಣಕ್ಕೂ ಬೇರೆಯವ್ರನ್ನ ನೋಡಿ ಕಂಪೇರ್ ಮಾಡಲ್ಲ ಅಥವಾ ಜೆಲಸ್ ಪಡಲ್ಲ. ಅಂಡ್ ಇವರು ಯಾವಾಗಲೂ ಕೂಡ ಇಂಡಿಪೆಂಡೆಂಟ್ ಆಗಿರ್ಬೇಕು, ಸ್ಟ್ರಾಂಗ್ ಆಗಿರ್ಬೇಕು, ಬೋಲ್ಡ್ ಆಗಿರ್ಬೇಕು. ಅವ್ರ ಲೈಫಲ್ಲಿ ಅದೇ ರೀತಿ ಡಿಸಿಷನ್ ಕೂಡ ತಗೊಂಡಿದ್ದಾರೆ. ಸೊ ಈ ತರ ಒಂದು ಪರ್ಸನ್ ನೀವು ಲವ್ ಮಾಡ್ತಾ ಇದ್ದೀರಾ. And definitely this person will definitely ಯಾವ ತರ ಇರ್ತಾರೆ, ತುಂಬಾ ಚೆನ್ನಾಗಿ ನೀವು ನಾನು ನೋಡ್ಕೊಳ್ತಾರೆ ಅಂತ ಹೇಳ್ತಾ God bless you and take care guys.